ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಸಹ ಒಂದು ಪೇನ್ ಅಂದರೆ ನೋವು ಕಮ್ಮಿ ಆಗಲಿಕ್ಕೆ ಒಂದು ಮನೆಯಲ್ಲಿನೇ ಇರುವಂತಹ ಒಂದು ಈಸಿಯಾಗಿರುವಂಥ ಒಂದು ರೆಮಿಡಿಯನ್ನು ಹೇಳ್ತಾ ಇದ್ದೇನೆ. ಕಷ್ಟ ಅಂತ ಏನಿಲ್ಲ, ಅಥವಾ ಬಿಸಿ ಮಾಡಬೇಕು, ಎಣ್ಣೆ ಬೇಕು ಅದಕ್ಕೆ, ಅದು ಯಾವುದು ಸಹ ಇಲ್ಲ. ಖಾಲಿ ಒಂದು ನಿಮಗೆ ತಮ್ಮನೇಲೆಲ್ಲ ನೋಡಿ ಗೊತ್ತಾಗಿರ್ಬೋದು, ಖಾಲಿ ಒಂದು ಕ್ಯಾಬೇಜ್ ಇದ್ದರೆ ಸಾಕಾಗ್ತದೆ. ಇದು ಫುಲ್ ಕ್ಯಾಬೇಜ್ ಸಹ ಬೇಡ ನೋಡಿ, ಒಂದು 2-3 ಎಲೆ ಇದ್ದರೆ ಸಾಕಾಗ್ತದೆ. ಇದರದ್ದು ಇದು ಉಂಟಲ್ಲ, ಒಂದು 2-3 ಇದ್ದರೆ ಸಾಕಾಗ್ತದೆ. ಕಾಲಿಗೆಲ್ಲಾದರೆ ಸ್ವಲ್ಪ ಜಾಸ್ತಿ ಬೇಕು, ಕೈಗಾದರೆ ಒಂದು ಸಾಕಾಗ್ತದೆ. ಇದನ್ನು ಹೇಗೆ ಉಪಯೋಗ ಮಾಡ್ಕೊಳ್ಬೋದು, ಇದರಿಂದ ಏನೆಲ್ಲ ನಮಗೆ ಒಂದು ಹೆಲ್ಪ್ ಆಗ್ತದೆ ನಮ್ಮ ಈ ನೋವಿಗೆಲ್ಲ ಅಂಥೇಳಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಫುಲ್ ನೋಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಕೆಲವು ತುಂಬ ಜನ ಅಂತೇಳಿ ಅಮ್ಮಂದಿರಂತಲ್ಲ, ಈಗ ನನ್ನ ಏಜಿನವರಾಗಲಿ ಅಥವಾ ನನಗಿಂತ ಚಿಕ್ಕವರು ಸಹ ಈಗ ಗಂಟು ನೋವು, ಆಮೇಲೆ ಇದು ಕೀಲು ನೋವು, ತುಂಬ ಆ ನೋವಿಂದ ಸಫರ್ ಆಗ್ತಾಯಿದ್ದಾರೆ. ಹಾಗಾಗಿ ನಾನು ಕೆಲವೊಂದು ಈಸಿಯಾಗಿರುವಂಥದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ ನಾನು ಯೂಸ್ ಮಾಡಿ ಮತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನನಗೆ ಸ್ವಲ್ಪ ನೋವು ಕಮ್ಮಿ ಆಗ್ತದಲ್ಲ, ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು, ಅಂದರೆ ಯಾರಿಗಾದರೂ ಯೂಸ್ ಆಗಲಿ ಅಂತೇಳಿ ಖಂಡಿತ ಇದನ್ನು ಶೇರ್ ಮಾಡಿ. ಹಾಗೆಯೇ ನಿಮಗೇನಾದರೂ ನಿಮ್ಮ ಮನೆಯಲ್ಲಿ ಅಮ್ಮಂದಿರಿಗೆ ಯಾರಿಗಾದರೂ ಒಂದು ನೋವು ಇದ್ದರೆ ಈ ರೆಮಿಡಿಯನ್ನು ನೀವು ಮಾಡಿ ನೋಡ್ಬೋದು. ಮತ್ತು ಯಾರಿಗಾದರೂ ಸ್ಕಿನ್ನಿದೇನಾದರೂ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ನೋಡಿಕೊಂಡು ಮಾಡಿ. ಯಾಕಂತೇಳಿದರೆ ಒಬ್ಬರಿಗೆ ಕ್ಯಾಬೇಜಿದು ಸ್ಕಿನ್ ಅಲರ್ಜಿ ಎಲ್ಲ ಸ್ಟಾರ್ಟ್ ಆಗ್ತದೆ ಇದು ಆಗಿದರೆ. ಹಾಗಾಗಿ ಸ್ವಲ್ಪ ಒಂದು 5 ನಿಮಿಷ ಗೊತ್ತಾಗ್ತದಲ್ಲ ನಿಮಗೆ, ಈಗ ಹಾಕುವಾಗಲೇ ಒಂದು 5 ನಿಮಿಷದಲ್ಲಿ ಗೊತ್ತಾಗ್ತದೆ ತುರಿಕೆನ ಏನಾದರೂ ಸ್ಟಾರ್ಟ್ ಆದರೆ ಅದನ್ನು ಕೂಡಲೇ ತೆಗೆದುಬಿಡಿ. ಇಲ್ಲ ಅಂತ ಹೇಳಿದರೆ ನೀವು ಸ್ವಲ್ಪ ಹೊತ್ತು ಅದನ್ನು ಇಟ್ಕೊಳ್ಬೋದು. ತುಂಬ ಒಳ್ಳೆಯದೊಂದು ಇದು, ಖರ್ಚೇ ಇಲ್ಲ ನೋಡಿ. ಇದು ನಾವು ಪಲ್ಯಕ್ಕಂತೂ ಮನೆಯಲ್ಲಿ ತಂದೆ ತರ್ತೇವಲ್ಲ, ಎಲ್ಲರೂ ಯೂಸ್ ಮಾಡ್ತಾರೆ ಕ್ಯಾಬೇಜನ್ನು. ಹಾಗಾಗಿ ಇದು ತುಂಬ ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ನಾನು ಹೇಳ್ತೇನೆ ಫ್ರೆಂಡ್ಸ್. ಇನ್ನೊಂದು ಇದರಲ್ಲಿ ಎರಡು ಥರ ಬರ್ತದಲ್ಲ, ಒಂದು ಗ್ರೀನು, ಇನ್ನೊಂದು ಒಂಥರ ನೇರಳೆ ಕಲರಲ್ಲಿ, ಅಂದರೆ ಪರ್ಪಲ್ ಕಲರಲ್ಲಿ ಬರ್ತದೆ ನೋಡಿ. ಅದು ನಿಮಗೆ ಎರಡರಲ್ಲಿ ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು. ಗ್ರೀನೇ ಯೂಸ್ ಮಾಡಬೇಕಂತಿಲ್ಲ ಅಥವಾ ಪರ್ಪಲ್ ಕಲರೇ ಯೂಸ್ ಮಾಡಬೇಕಂತೇನಿಲ್ಲ. ನಿಮಗೆ ಯಾವುದು ಸುಲಭವಾಗಿ ಸಿಗ್ತದೆ ಅದರಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ಇದು ಅಂದರೆ ನಮ್ಮ ಈ ಜಾಯಿಂಟ್ ಪೇನಿಗೆಲ್ಲ, ಕೀಲು ನೋವಿಗೆಲ್ಲ ಹೇಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿದರೆ, ಇದರಲ್ಲಿ ಉರಿಯೂತದ ಒಂದು ನಿರೋಧಕ ಶಕ್ತಿ ಅಂತೇಳಿದರೆ ಇದರಲ್ಲಿ ನೋವು ಹೇಳ್ಕೊಳ್ಳುವಂಥ ಒಂದು ಇದಿರ್ತದೆ. ಮತ್ತು ಏನಾದರೂ ಒಂದು ಸ್ವೆಲ್ಲಿಂಗ್ ಬಂದರೆ ನೋಡಿ, ಅದು ಸಹ ಇದು ಕಮ್ಮಿ ಮಾಡ್ತದೆ. ಹಾಗಾಗಿ ಈ ಎಲೆಗಳನ್ನು ನೀವು ಹೇಗೆ ಕಟ್ಟುವುದು ಅಂತೇಳಿ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಯಾಕಂತೇಳಿದರೆ ಡೈರೆಕ್ಟಾಗಿ ಅದನ್ನು ತೆಗೆದು ಹಾಗೆಯೇ ಕಟ್ಟಬಾರ್ದು, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು, ಅಷ್ಟು ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ನಾನೊಂದು ಎರಡು ಥರ ನಿಮಗೆ ಮಾಡಿ ಅಂದರೆ ಹೇಳ್ತೇನೆ, ನಿಮಗೆ ಯಾವುದು ಈಸಿ ಅನಿಸ್ತದೆ ಆ ಥರ ನೀವು ಮಾಡ್ಕೊಳ್ಬೋದು. ಮತ್ತು ಇದು ಫ್ರೆಶ್ ಆಗಿರುವಂಥನೇ ನೀವು ಎಲೆಕೋಸು ಅಂದರೆ ಕ್ಯಾಬೇಜನ್ನು ತಗೊಳ್ಳಿ. ಹಾಳಾಗಿರೋದು ಅಥವಾ ಬಾಡಿರುವಂಥದ್ದು ಅಂಥದ್ದೆಲ್ಲ ಯೂಸ್ ಮಾಡಬೇಡಿ. ಫ್ರೆಶ್ ಆಗಿರುವಂತಹ ಕ್ಯಾಬೇಜನ್ನು ತಗೊಂಡು ನೀವು ಇದನ್ನು ಅಂದರೆ ನಮಗೆ ಎಲ್ಲಿ ನೋವು ಉಂಟು ನೋಡಿ ಅಲ್ಲಿ ಕಟ್ಟಲಿಕ್ಕೆ ಒಂದು ಒಳ್ಳೆ ಮನೆಮದ್ದಿದು.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕ್ಯಾಬೇಜ್ ತೊಗೊಂಡಿದ್ದೇನೆ. ಕ್ಯಾಬೇಜನ್ನು ಈಗ ಈ ಮೇಲ್ಗಡೆ ಎಲೆ ಉಂಟಲ್ಲ, ಒಂದು ನಾನಿಲ್ಲಿ ಒಂದು 3 ಅಷ್ಟು ತೊಗೊಳ್ತೇನೆ. 2 ತೊಗೊಂಡು ನೋಡ್ತೇನೆ, ಸಾಕಾದರೆ ಸಾಕಿಲ್ಲ ಅಂತೇಳಿದರೆ ಒಂದು 3 ತೊಗೊಂಡ್ರೆ ಕಾಲಿಗೆ ಸಹ ಹಾಕ್ಕೊಳ್ಬೋದು. ನಿಧಾನವಾಗಿ ಬಿಡಿಸ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇರ್ತದೆ. ಸ್ವಲ್ಪ ದೊಡ್ಡ ಕ್ಯಾಬೇಜ್ ಇದ್ದರೆ ತುಂಬ ಒಳ್ಳೆಯದು, ಅಂದರೆ ದೊಡ್ಡ ದೊಡ್ಡ ಎಲೆ ಸಿಗ್ತದಲ್ಲ ಆಗ. ಇದು ಸ್ವಲ್ಪ ಚಿಕ್ಕದು, ಸ್ವಲ್ಪ ಕಟ್ಟಾದರೂ ತೊಂದರೆ ಇಲ್ಲ. ನೋಡಿ, ಈ ಥರ ನಿಧಾನವಾಗಿ ತೆಗೆದಿಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಂತೇಳಿ ನೋಡ್ಕೊಳ್ಳಿ. ನೀವು ಕಾಲು ಗಂಟೆಗೆ ಹಾಕೋದಿದ್ರೆ ಒಂದು 4-5 ಬೇಕಾಗ್ತದೆ. ಅಂದರೆ ರೌಂಡ್ ಸಹ ನೀವು ಹಾಕ್ಕೊಳ್ಬೇಕದು ಕಾಲು ಗಂಟೆಗೆ. ನನಗೆ ಕೈಗೆ ಅಂತೇಳಿ ನಾನೊಂದು 2 ತೊಗೊಂಡೆ, ಮತ್ತು ಅದು ಸ್ವಲ್ಪ ಕಟ್ಟೆಲ್ಲ ಆಯ್ತು ಅಂತೇಳಿ ಒಂದು 3 ತೊಗೊಂಡಿದ್ದೇನೆ. ಆಮೇಲೆ ಇದನ್ನು ನೀವು ಕಟ್ತೀರಲ್ಲ, ಕಟ್ಟಿ 2 ತಾಸಿನ ನಂತರ ನೀವು ಇದನ್ನು ಬಿಚ್ಚಿದ ನಂತರ ನೀವು ಕೈಯನ್ನು ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿಯೇ ವಾಶ್ ಮಾಡ್ಕೊಳ್ಬೇಕು. ಈಗ ಇದಾಯ್ತಲ್ಲ, ಇದನ್ನು ಹೇಗೆ ಈಗ ನಾವು ವಾಶ್ ಮಾಡ್ಕೊಳ್ಬೋದು ಅಂತೇಳಿ ತೋರಿಸ್ತೇನೆ ನೋಡಿ. ಒಂದು ನೀವು ಫಸ್ಟಿಗೆ ಇದು ದಂಟು ತೆಗಿಬೋದು ನೋಡಿ, ಈ ಥರ ನಾವೀಗ ಪತ್ರೋಡೆಲ್ಲ ಮಾಡುವಾಗ ನೋಡಿ ತೆಗಿತೇವೆ ಎಲೆದು, ಅದೇ ಥರ ಈ ಥರ ತೆಗಿಬೋದು. ಈ ಥರ ತೆಗೆದು ಸಹ ನೀವು ಹಾಕ್ಕೊಳ್ಬೋದು ಕ್ಲೀನಾಗಿ ವಾಶ್ ಮಾಡಿ. ಇಲ್ಲ ಅಂತೇಳಿದರೆ ಈ ಥರ ನಾವು ಈಗ ಚಪಾತಿ ಮಾಡಲಿಕ್ಕೆ ರೋಲರ್ ಉಂಟಲ್ಲ, ಅದರಲ್ಲಿ ಸಹ ನೋಡಿ ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು. ಅಂದರೆ ಅದರಲ್ಲಿ ಇರುವಂತಹ ಒಂದು ಆ ದಂಟಲ್ಲಿ ನೀರಿರ್ತದೆ ನೋಡಿ, ಅದು ಹೊರಗಡೆ ಹೋಗಬೇಕು. ಆ ಥರ ನಾವು ಇದನ್ನು ಇಲ್ಲಿ ಲಟ್ಟಿಸ್ಕೊಳ್ಬೇಕು ನೋಡಿ. ಈ ಥರ ಎಲ್ಲ ಎಲೆಯನ್ನು ನಾನು ಹಾಗೆಯೇ ಮಾಡ್ಕೊಳ್ತೇನೆ. ಈ ಥರ ಮಾಡೋದ್ರಿಂದ ಕಟ್ಟಲಿಕ್ಕೆ ಸಹ ಒಂದು ಕರೆಕ್ಟ್ ಆಗ್ತದೆ ನಮಗೆ, ಅಂದರೆ ಫ್ಲ್ಯಾಟ್ ಆಗ್ತದಲ್ಲ, ಹಾಗಾಗಿ ಕಟ್ಟಲಿಕ್ಕೆ ಸಹ ಒಂದು ಈಸಿ ಆಗ್ತದೆ. ನೋಡಿ, ನಾನಿಲ್ಲಿ 3 ಎಲೆ ಸಹ ಮಾಡ್ಕೊಂಡಿದ್ದೇನೆ. ನೋಡಿ, ಇದಕ್ಕೆ ಎಷ್ಟು ಇದು ತಾಗಿದೆ ಅಂತೇಳಿ. ಈಗ ಒಂದು ಖಾಲಿ ಪಾತ್ರೆ ತೊಗೊಳ್ಳಿ, ಅದರಲ್ಲಿ ಇದನ್ನೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದ್ದರೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ ನೀವು. ಹಾಗೆ ನಾನಿಲ್ಲಿ ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ತುಂಬ ಬಿಸಿ ಅಲ್ಲ, ಸ್ವಲ್ಪ ಬಿಸಿ ಇದ್ದರೆ ಸಾಕು. ನೋಡಿ, ಇಲ್ಲಿ ಇದಕ್ಕೀಗ ಬಿಸಿನೀರು ಹಾಕ್ಕೊಳ್ತೇನೆ. ಬಿಸಿನೀರಲ್ಲಿ ಹಾಕೋದ್ರಿಂದ ಅದು ಸ್ವಲ್ಪ ಸ್ಮೂತ್ ಹಾಗೆ ಆಗ್ತದೆ, ಕಟ್ಟಲಿಕ್ಕೆ ಈಸಿ ಆಗ್ತದೆ ಅಂತೇಳಿ. ಮತ್ತು ಅದರಲ್ಲಿ ಏನಾದರೂ ಕೆಮಿಕಲೆಲ್ಲ ಇದ್ದರೆ ಹೋಗ್ತದೆ ಅಂತೇಳಿ, ಅದಕ್ಕೋಸ್ಕರ ನೀವು ಈ ಥರ ಬಿಸಿನೀರಲ್ಲಿ ಹಾಕೇ ಮಾಡಿ. ಗೊತ್ತುಂಟಲ್ಲ ನಿಮಗೆ, ಈಗಿದೆಲ್ಲ ವೆಜಿಟೇಬಲ್ಸಿಗೆಲ್ಲ ಸ್ವಲ್ಪ ಮದ್ದನ್ನು ಹಾಕಿ ಹಾಕ್ತಾರೆ, ಅದು ಸ್ಕಿನ್ನಿಗೆ ತಾಗಿದರೆ ಮತ್ತೇನಾದರೂ ಪ್ರಾಬ್ಲಮ್ ಆಗ್ಬೋದಲ್ಲ. ಹಾಗಾಗಿ ಒಂದು ಎರಡು ನಿಮಿಷ ಸಾಕು. 2 ನಿಮಿಷದಷ್ಟು ನೀವು ಬಿಸಿನೀರಲ್ಲಿ ಇದನ್ನು ಈ ಥರ ಮಾಡ್ಕೊಳ್ಳಿ. ತುಂಬ ಈಸಿ ಅಲ್ವಾ? ಒಂದು 2 ನಿಮಿಷ ಆದ ನಂತರ ನೋಡಿ, ಇದನ್ನೀಗ ತೆಗಿತೇನೆ ನಾನು. ಇದೀಗ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೇನೆ. ತುಂಬ ಈಸಿ ಅಂತ ಹೇಳಿದ್ರೆ ತುಂಬ ಈಸಿ. ಅಷ್ಟೇ ನಮಗೆ ಒಂದು ನೋವನ್ನು ಕಡಿಮೆ ಮಾಡುವಂಥ ಒಂದು ಕೆಪಾಸಿಟಿ ಸಹ ಇದರಲ್ಲಿದೆ.
ತುಂಬ ಬಿಸಿ ನೀರು ಸಹ ಹಾಕಬೇಕಂತೇನಿಲ್ಲ, ಸ್ವಲ್ಪ ಬಿಸಿ ಇದ್ದರೆ ಸಾಕಾಗ್ತದೆ. ಈಗ ಈ ನೀರನ್ನು ಬಿಸಾಡುವ. ಈ ನೀರನ್ನು ಬಿಸಾಡಿ ಪುನಃ ಈಗ ತಣ್ಣೀರಲ್ಲಿ ಪುನಃ ಅದನ್ನು ಹಾಕ್ಕೊಳ್ಬೇಕು. ಆ ನೀರನ್ನು ಬಿಸಾಡಿ ನಾನು ತಣ್ಣೀರು ತಂದೆ, ತಣ್ಣೀರಲ್ಲಿ ಇದನ್ನೀಗ ಹಾಕಿಡ್ತಾ ಇದ್ದೇನೆ. ಇದು ಜಾಸ್ತಿ ಹೊತ್ತು ಬೇಡ, ಸ್ವಲ್ಪ ಅದು ಬಿಸಿ ಇರ್ತದಲ್ಲ, ಹಾಗಾಗಿ ಒಂಚೂರು ತಣ್ಣಗಾಗಲಿ ಅಂತೇಳಿ ಈ ಥರ ಒಂದೆರಡು ಮೂರು ಸಲ ಮುಳುಗಿಸಿ ತೆಗೆದ್ರೆ ಸಾಕು. ನೆನಪಲ್ಲಿ ನೀವು ಒಂದು 1 ಅವರ 2 ಅವರ ನೀವು ಕಟ್ತಿರಲ್ಲ, ಅದರ ನಂತರ ನೀವು ಅದನ್ನು ಬಿಚ್ಚಿದ ನಂತರ ಬಿಸಿ ನೀರಲ್ಲಿ ಕೈ ಅಥವಾ ಕಾಲಿಗೆ ಕಟ್ಟಿದರೆ ಕಾಲನ್ನು ವಾಶ್ ಮಾಡ್ಕೊಳ್ಳಿ. ನೋಡಿ ಈಗ ಎಲೆ ರೆಡಿ ಆಯಿತು.
ಈಗ ಇದನ್ನು ಹೇಗೆ ಕಟ್ಟುವುದಂತ ಹೇಳ್ತೇನೆ ನೋಡಿ ನಾನು. ಈಗ ಇಷ್ಟೆಲ್ಲ ನೋಡಿದ್ರಲ್ಲ ನಾನು ಯಾವ ಥರ ಎಲ್ಲ ಮಾಡಿಕೊಂಡೆ ಅಂತೇಳಿ. ಆ ಎಲೆ ಉಂಟಲ್ಲ, ಎಲೆಯಲ್ಲಿ ನೀರಿನ ಅಂಶ ಇದ್ದರೆ ನೀವು ಅದನ್ನು ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಅಂದರೆ ಒಣ ಬಟ್ಟೆಯಲ್ಲಿ ಸ್ವಲ್ಪ ಒರೆಸ್ಕೊಳ್ಳಿ, ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ನೀವು ಒರೆಸಿದರೆ ಒಳ್ಳೆಯದು. ಇಡೀ ಎಲೆ ಇದ್ದರೆ ತುಂಬ ಬೆಟರ್. ಈ ಥರ ಆದರೆ ತೊಂದರೆ ಇಲ್ಲ, ಒಂದರ ಮೇಲೆ ಒಂದು ಸ್ವಲ್ಪ ನೀವು ಹಾಕ್ಕೊಂಡು ಇದನ್ನು ಕಟ್ಕೊಳ್ಬೋದು. ಯಾವ ಥರ ಕಟ್ಟೋದು ಅಂತೇಳಿ ನಾನು ತೋರಿಸ್ತೇನೆ ನೋಡಿ. ಕಾಲು ಗಂಟಿಗಾದರೆ ನೀವು ಸ್ವಲ್ಪ ದೊಡ್ಡದ ಎಲೆನೇ ತಗೊಳ್ಳಿ. ನಾನಿಲ್ಲಿ ಕೈ ಗಂಟಿಗೆ ಮಾಡಿ ತೋರಿಸ್ತೇನೆ. ಸೇಮ್ ಅದರಲ್ಲಿ ಅದೇ ಹಾಗೆಯೇ ನಿಮಗೆ, ಅಥವಾ ಕೆಳಗಡೆ ಗಂಟು ಉಂಟಲ್ಲ ಪಾದದ ಹತ್ರ, ಅಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಅಥವಾ ನಮ್ಮ ಮಸಲ್ಸ್ ಅಲ್ಲೆಲ್ಲಾದರೂ ನೋವಿದ್ರೆ, ಅಂದರೆ ಸ್ನಾಯು ನೋವೆಲ್ಲ ಇರ್ತದೆ ನೋಡಿ, ಅಲ್ಲಿ ಸಹ ಮಾಡ್ಕೊಳ್ಬೋದು. ಇಲ್ಲಿ ಸಹ ಮಾಡ್ಬೋದು. ಅಥವಾ ಇಲ್ಲೆಲ್ಲಾದರೂ ನೋವಿದ್ರೂ ಸಹ ಇದನ್ನು ನೀವು ಕಟ್ಕೊಳ್ಬೋದು. ಈಗ ಹೇಗೆ ಅಂತೇಳಿ ತೋರಿಸ್ತೇನೆ ನೋಡಿ. ಇಲ್ಲಿ ಈಗ ನಿಮಗೆ ಗಂಟು ನೋವು ಅಂತೇಳಿ ಅಂದ್ಕೊಳ್ಳಿ, ಅಥವಾ ಇಲ್ಲಿ ನೋವಿದ್ರೂ ಸಹ ಇದನ್ನು ನೀವು ಹಾಕ್ಕೊಳ್ಬೋದು. ಈಗ ಎಲೆ ಉಂಟಲ್ಲ, ನಿಮಗೆ ಯಾವ ಥರ ಬೇಕು ನೀವು ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಆ ದಪ್ಪ ಸ್ಟೆಮ್ ಉಂಟಲ್ಲ ಅದನ್ನು ಸಹ ತೆಗ್ದಿದ್ದೇನೆ. ಮತ್ತು ಹೇಗೆ ಮಾಡಿದಲ್ಲಿ ನೋಡಿದ್ರಲ್ಲ ನೋಡಿ, ಈ ಥರ ಎಲೆ ಉಂಟಲ್ಲ, ಈ ಥರ ಹಾಕ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಕಟ್ಟಾಗಿದೆ ಅಲ್ಲ, ಹಾಗಾಗಿ ನಾನು ಇನ್ನೊಂದು ಎಲೆ ಸಹ ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ತೇನೆ, ಚಿಕ್ಕದ ಎಲೆನ. ಕಾಲು ಗಂಟೆಗಾದರೆ ಒಂದು 2-3 ಎಲೆ ಬೇಕಾಗ್ತದೆ ನೋಡಿ, ಈ ಥರ ನೋಡಿ. ಈ ಥರ ಗಂಟಿಗೆ ನಾನು ಹಾಕ್ಕೊಂಡೆ ಅಲ್ಲ. ಈಗ ಕಾಲು ಗಂಟೆಗಾದರೆ ಫುಲ್ ಹಾಕ್ಕೊಳ್ಳಿ ನೀವು, ಅಂದರೆ ಬ್ಯಾಕ್ ಸೈಡಲ್ಲಿ ಮಸಲ್ಸಿಗೆ ಸಹ ತಾಗುವ ಹಾಗೆ ಈ ಥರ ಗ್ಯಾಪ್ ಇರ್ತದೆ ನೋಡಿ, ಅಲ್ಲಿ ಸಹ ಫುಲ್ ನೀವು ಹಾಕ್ಕೊಳ್ಬೋದು. ಹಾಗೆಯೇ ನೀವು ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರನ್ನು ಸಹ ಕಟ್ಕೋಬಹುದು. ಪ್ಲಾಸ್ಟಿಕ್ ಕವರ್ಗಿಂತ ಒಂದು ಕಾಟನ್ ಬಟ್ಟೆ ಇದ್ದರೆ ತುಂಬ ಒಳ್ಳೆಯದು. ಈ ಥರ ಒಂದು ಕಾಟನ್ ಟವಲ್ ಇರ್ತದಲ್ಲ, ತೆಳುವಾಗಿರುವಂಥದ್ದು, ಅದನ್ನು ತಗೊಂಡು ನೀವು ನೋಡಿ ಈ ಥರ ಕಟ್ಟಬೇಕು. ಮನೇಲಿ ಯಾರಾದರೂ ಇರ್ತಾರಲ್ಲ, ಅವರ ಹೆಲ್ಪನ್ನು ನೀವು ತಗೊಳ್ಬೋದು. ನೋಡಿ ಈ ಥರ ಮಾಡಿ ಚೆಂದ ಮಾಡಿ ಪ್ಯಾಕ್ ಮಾಡ್ಕೊಳ್ಳಿ ಈ ಥರ.
ಒಂಥರ ಅಂದರೆ ಅದು ನಾವು ಇಡ್ತೇವಲ್ವ, ಒಂಥರ ಕೋಲ್ಡ್ ಥರ ಆಗ್ತದೆ. ನನಗೆ ಸ್ವಲ್ಪ ಲೂಸ್ ಆಯಿತು. ಈ ಥರ ಒಂದು ಟೈಟಾಗಿ ಕಟ್ಕೊಳ್ಳಿ. ಇದು ಕಾಟನ್ ಬಟ್ಟೆಯನ್ನು, ತೆಳುವು ಬಟ್ಟೆ, ದಪ್ಪ ಬಟ್ಟೆ ಅಲ್ಲ, ತೆಳುವು ಬಟ್ಟೆಯಲ್ಲಿ ನೀವು ಈ ಥರ ಒಂದು ಕಟ್ಕೊಳ್ಳಿ ಕ್ಯಾಬೇಜ್ ಎಲೆಯನ್ನು ಇಟ್ಟು. ಇದನ್ನು ನೀವು ಅಟ್ಲೀಸ್ಟ್ 1 ಅವರ್ ಇಟ್ಕೊಳ್ಬೇಕು. 1 ಅವರ್ ಇಲ್ಲ ಅಂದರೆ 2 ಅವರ್ ಅಂತೂ ಇಟ್ಕೊಳ್ಳಿ ನೀವು. ಒಂದು ವೇಳೆ ನಿಮಗೆ ನಾನು ಹೇಳಿದ ಹಾಗೆಯೇ ಏನಾದರೂ ನಿಮಗೆ ತುರಿಕೆ ಸ್ಟಾರ್ಟ್ ಆಯಿತು, ಆ ಥರ ಎಲ್ಲ ಆದರೆ ಬೇಗ ತೆಗೆದುಬಿಡಿ. ಇಲ್ಲ ಅಂತ ಹೇಳಿದರೆ 2 ತಾಸನ್ನು ನೀವು ಹಾಗೆಯೇ ಇಟ್ಕೊಳ್ಳಿ. ನೋಡಿದ್ರಲ್ಲ, ಈ ಥರ ಮಾಡಿ ಆದಷ್ಟು ಅಂದರೆ ಸ್ವಲ್ಪ ಮಾಡ್ತಾ ಬನ್ನಿ ಡೈಲಿ. ಒಂದೇ ಸಲ ಕಮ್ಮಿ ಆಗೋದಿಲ್ಲ, ಡೈಲಿ ಮಾಡ್ತಾ ಬರೋದ್ರಿಂದ ಇದು ಕ್ಯಾಬೇಜ್ ಎಲೆ ಉಂಟಲ್ಲ, ನೋವನ್ನು ಎಳ್ಕೊಳ್ತದೆ. ಮತ್ತು ನಿಮ್ಗೆ ಏನಾದರೂ ಸ್ವೆಲ್ಲಿಂಗ್ ಇದ್ದರೆ ಸಹ ಇದರಲ್ಲಿ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ನಿಮಗೆ ಮಾಡಿದರೆ ಗೊತ್ತಾಗ್ತದೆ ಯಾವ ಥರ ಒಂದು ಇದಾಗ್ಬೋದು ಅಂಥೇಳಿ. ನಾನೀಗ ಅಲ್ಲಿ ಹಾಕಿದ್ನಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಇಲ್ಲಿ ಹಾಕ್ಕೊಂಡೆ, ಇಲ್ಲಿ ಸ್ವಲ್ಪ ನೋವು ಉಂಟಂತೇಳಿ. ನೀವೊಂದು 2 ತಾಸು ಬಿಟ್ಟು ಅದರ ನಂತರ ನೀವು ಇದನ್ನೆಲ್ಲ ತೆಗಿತೀರಲ್ಲ, ತೆಗೆದು ಎಲೆನೆಲ್ಲ ತೆಗೀರಿ. ಅದರ ನಂತರ ಬಿಸಿನೀರಲ್ಲಿ ಕೈಯನ್ನು ವಾಶ್ ಮಾಡ್ಕೊಳ್ಳಿ. ಬೇಕಂತೇಳಿದರೆ ಬಿಸಿನೀರಲ್ಲಿ ವಾಶ್ ಮಾಡಿದ ನಂತರ ಬೇಕಾದರೆ ನಿಮಗೆ ಒಂಚೂರು ಮಾಯ್ಶ್ಚರೈಸರ್ ಏನಾದರೂ ನೀವು ಹಚ್ಕೊಳ್ಬೋದು. ಆ ಕ್ಯಾಬೇಜಿದು ಸ್ಮೆಲ್ಲೆಲ್ಲ ಬರ್ತದೆ ಅಂತೇಳಿದರೆ ಸ್ವಲ್ಪ ಮಾಯ್ಶ್ಚರೈಸರ್ನ ಹಚ್ಕೊಳ್ಳಿ. ನೋವು ಒಂದು ವೇಳೆ ನಿಮಗೆ ಜಾಸ್ತಿ ಇದ್ದಾಗ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಲೇಬೇಕು. ನಾನು ಹೇಳೋದು ಕೆಲವೊಂದು ಈಗ ನಾವು ಮನೆ ಮದ್ದನ್ನೆಲ್ಲ ಮಾಡ್ತೇವಲ್ವ, ಅದು ಅಂದರೆ ನಮಗೆ ಸ್ಟಾರ್ಟ್ ಆಗುವಾಗಲೇ ನಾವು ಅದನ್ನು ಮಾಡಿದರೆ ಕಮ್ಮಿ ಆಗ್ತದೆ. ಒಂದೇ ಸಲ ಯಾವುದು ನಿಮಗೆ ಕಮ್ಮಿ ಆಗೋದಿಲ್ಲ. ಇದನ್ನು ನೀವು ಡೈಲಿ ಮಾಡ್ತಾ ಬಂದರೆ ಕಮ್ಮಿ ಆಗ್ತದೆ. ಒಂದು ವೇಳೆ ನಿಮಗೆ ಕಮ್ಮಿ ಆಗಲಿಲ್ಲ, ಜಾಸ್ತಿ ಉಂಟು ನೋವು ಅಂತೇಳಿದರೆ ಖಂಡಿತ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಿ ಮನೆ ಮದ್ದನ್ನೇ ನೀವು ಮಾಡ್ತಾ ಇದರಲ್ಲೇ ಕಮ್ಮಿ ಆಗ್ಬೋದು ಅನ್ನೋ ಒಂದೊಂದು ಕೇರ್ಲೆಸ್ ಅಂತೂ ಖಂಡಿತವಾಗ್ಲೂ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟ್ ಎಲ್ಲರ ಹತ್ರ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕೆ thank you.